ಒಂದು ನಿಮಿಷ. ಹಾಂ.
ಕೈಯಲ್ಲಿ ಕೆಲಸ ಇತ್ತು. ಸ್ವಾಮೀಜಿಯವರು ಅವರು ಬೇಡ, ನೀನು ಗಾಡಿ ಓಡಿಸೋದು ಬೇಡ, ನೀನು ಗ್ಯಾರೇಜ್ ಕೆಲಸ ಮಾಡು, ಶುರು ಮಾಡು ಅಂತ ಹೇಳಿದ್ರು.
ಅಯ್ಯಪ್ಪ ಮನೆಗೆ ಬರಪ್ಪ.
ಅವ್ರು ಹೇಳಿದ್ಮೇಲೆ ನಾವು ಮಾಡೋಕ್ಕೆ ಶುರು ಮಾಡಿದ್ವಿ. ನಮಗೆ ಚೆನ್ನಾಗಿ ಆಗಿ ಬಂದಿದೆ.
ಹ್ಮ್
ಅಮ್ಮನವ್ರ ದೇವಸ್ಥಾನಕ್ಕೆ ಬರಲಿಲ್ಲ ತುಂಬ ದಿನದಿಂದ. ಮೊನ್ನೆ ಕನ್ಸಲ್ಲಿ ಬಂದು ಅಮ್ಮ ಬಂದಿದ್ದಾಳೆ ಕನ್ಸಲ್ಲಿ, ಮನೆ ಒಳಗೆ ಬರಲಿಲ್ಲ.
ಹ್ಮ್
ನಾನು ಅದಕ್ಕೆ ನಮ್ಮ ಮನೇಲಿ ಹಠ ಮಾಡಿ ಕರ್ಕೊಂಬರ್ಲಿ, ತಾಯಿ ದರ್ಶನ ಮಾಡ್ಕೊಂಡು ಹೋಗ್ಲೇಬೇಕಂತೇಳಿ ಬಂದೆ.
ಅದು ಬಿಡು. ಇನ್ನೊಂದೇನೆ ಇನ್ನು ಇನ್ನೊಂದೇನು ಹೇಳ್ದ ಅದು ಹೇಳು. ಏನ್ ಏನಂದಲ್ಲ, ಒಂದೇ ಒಂದು ಮಾತು ಏನ್ ಗೊತ್ತಾ, ನನಗೆ ಸಂತೋಷ ಕೊಟ್ಟು ಸುದ್ದಿ ಹೇಳ. ಯಾವತ್ತ ನಾನು ನಾನೇ ದುಡ್ಡು ಮಾಡ್ಬಿಡೀನಿ, ನಾನು ಕೊಟ್ಟಿದ್ದಂತೆ ಎಂಟು ಸಾವಿರ ದುಡ್ಡು. ಎಷ್ಟು ಕೊಟ್ಟಿದ್ದಲ್ಲ?
ನಾನೇ ಹೇಳಿದ್ದೆ, ನೀವು ಕೊಟ್ಟಿದ್ದೀರಿ ಎಂಟು ಸಾವಿರ ರೂಪಾಯಿ,
ಏನ್ ಹೇಳಿದ್ದವ?
ಎಂಟು ಸಾವಿರದಲ್ಲೇ
ಅದ್ರೊಳಗೆ ನಮಗೆ ಕಷ್ಟ ಅರ್ದಿದೆ ಅರ್ದಿದೆ ಮೇಲೆ ನಮಗೆ ಅದ್ರ ಮೇಲೆ ನಾವು ಚೆನ್ನಾಗಿ
ಎಂಟು ಸಾವಿರದಲ್ಲೇ ಕಷ್ಟ ಇದ್ದಂತೆ
ಇವತ್ತು ಅವ್ರ ಹೆಸರು ನೆನೆಸ್ಕೊಂಡೆ.
ಹೋದ್ವಿ, ಸಾಲನೂ ತೀರ್ಸ್ಕೊಂಡ್ವಿ.
ಗ್ಯಾರೇಜ್ ಇದೆ, ಕಾರ್ ಗ್ಯಾರೇಜ್ ಇದೆ, ಅದೇ ಎಂಟನೇ ಮೈಲಿಯಲ್ಲಿ ಅಲ್ಲೇ.
ಚೆನ್ನಾಗಿದೆ.
ನೋಡಿ.
ಇವತ್ತು ಅವ್ರ ಹೆಸರು ಹೇಳ್ಕೊಂಡು ಚೆನ್ನಾಗಿ
ಕಾರ್ ಗ್ಯಾರೇಜು ನಾವು ಕೊಟ್ಟ ದುಡ್ಡಲ್ಲಿ ಸ್ಮಾರ್ಟ್ ಮಾಡೋದ್ರೆ ದುಡ್ಡು ಕೊಟ್ಟಿದ್ದು ನಾನಲ್ಲ, ನೀವು ಕೊಟ್ಟ ದುಡ್ಡು ಇವನಿಗೆ ಕೊಟ್ಟಿದ್ದು ನಾನು. ನಾನೇ ಮರ್ತ್ಬಿಟ್ಟೀನಿ. ನಮ್ಮ ತಂಗಿ ನೆನ್ಸಿಲ್ಲ ನಂಗೆ. ಆ ಎಂಟು ಸಾವಿರದಲ್ಲಿ ಸ್ಪಾನರ್ ತಂದು ಗ್ಯಾರೇಜ್ ಮಾಡ್ಕೊಂಡಾನೆ ನೆಲಮಂಗಲ ಸರಿ ಎಂಟನೇ ಮೇಲೆ ಗ್ಯಾರೇಜ್ ಇಟ್ಕೊಂಡಾರೆ.
ಎಂಟನೇ ಮೈಲಿ.
ಯಾರ ಬಡಬಗ್ರಿದ್ರೆ ನಮ್ಮ ಅಣ್ಣ, ನಾನು ಈ ಸಂತೋಷ ಯಾಕೆ ಹೇಳ್ತೀನಿ ಅಂದ್ರೆ, ಎಲ್ಲೇ ಗಾಡಿ ನಿಂತ್ಕೊಳ್ಳಿ ಫೋನ್ ಮಾಡಿ ಬರ್ತಾರೆ ಪುಣ್ಯಾತ್ಮ ಅವನು. ಸಾಧ್ಯ ಬೇಕಾದ್ರೆ ನಂಬರ್ ಕೊಡ್ತಾರೆ, ಯಾರ ಸರೌಂಡಿಂಗ್ ಬೇಕಾದ್ರೆ ನಂಬರ್ ಬೇಕಾದ್ರೆ ತಗೊಳ್ಳಿ. ಒಂದ್ಸರಿ ನಂಬರ್ ಹೇಳ್ಬೇಡ ನನ್ನಿಂದ. ನೀ ಜೋರಾಗಿ ಹೇಳು, ಜಲ್ದಿ ಹೇಳ್ಬೇಕು, ಲೇಟ್ ಮಾಡಬಾರ್ದು.
Nine one zero eight nine zero eight four five one
ಹಾ ಎಲ್ಲಿ ಕೇಳಲ್ಲ ತಮ್ಮಯ್ಯ,
Nine one zero.
nine one zero eight nine zero eight four five one.
ಯಾವ್ದಾರ ಹಂಗಲ್ಲಿ ನೀವು ಕೊಟ್ಟು ದುಡ್ಡು ಉಪಯೋಗಕ್ಕೆ ಬಂದು ಉಪಯೋಗ ಬರ್ಲಿಲ್ವಾ? ಹಾ, ಜೋರ ಒಂದ್ಸರಿ ದಾ ಹೊಸ ಕೊಡೋಣ, ಶುರು ಮಾಡೋಣ. ಇಲ್ಲ ಬರ್ರಿ, ಬಿಗ್ಗದಾರ ಬರ್ರಿ, ಸಾಂಗ್ರ ಲೇಡಿ ಬನ್ನಿ.